ನಮೋ ನಮೋ ಜನನಿ ಸೌಖ್ಯಪ್ರದಾಯಿನಿ.
ದೀರ್ಘಾಸ್ತು ನಮಸ್ತು. ಮೇಲೆ ಕೇಳು ಪುತ್ರ ಕೋಮಲ ಗಾತ್ರ.
ಆವೋ ಎನ್ನಂ ಪಡೆದ ಮಾತೆ.
ರಾಮ.
ಏನಿದು ನಿನ್ನ ಮುಖ ಚರಿಯದ ರೀತಿ ಅಮ್ಮಯ್ಯ?
ಕಂದ.
ಹೂವಿನ ಮಗ್ಗೆಯಂತೆ ನಗೆ ಮುಖವುಳ್ಳ ನಿನ್ನ ಮುಖ ಕಮಲವು ಮುದುಡಿದ ತಾವರೆಯಂತಾಗಲು ಕಾರಣವೇನು? ಈ ನಿನ್ನ ಸುತನ ಮುಂದೆ ತಿಳಿಸಮ್ಮ ಜನನಿ ಸೌಖ್ಯಪ್ರದಾಯಿನಿ.
ಭಾರ್ಗವ.
ಅಮ್ಮಯ್ಯ.
ಹೂವಿನ ಮೊಗ್ಗಿನಂತಿರುವ ಎನ್ನ ಮುಖವು ಏಕೆ ಬಾಡಿ ಹೋಗಿದೆ ಮಾತೆ ಎಂದು ಕೇಳುತ್ತಿರುವೆಯೋ ಕಂದ?
ಹೌದು ಮಾತೆ.
ಮಗನೇ.
ಅಮ್ಮಯ್ಯ.
ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳು ಮಾತೆ.
ಬಾರೇ ಭಾರ್ಗವ, ನಾ ಸಹಿಸೆ ಶೋಕ.
ನೀನು ಸಹಿಸದಂತ ಶೋಕವು ದಾವದಿರುವುದು ಮಾತೆ.
ಕಂದ.
ಅಮ್ಮಯ್ಯ.
ಅದನ್ನೇ ಹೇಳುವೆನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಮಾತೆ.
ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ಎನ್ನ ಹಣೆಯಲ್ಲಿ ಎಂಥ ಬರಹವ ಬರದಿರುವನ ಆ ಜಡಜೋದ್ಭವ.
ನಿನ್ನ ಹಣೆಯಲ್ಲಿ ಜಡಜೋದ್ಭವನು ಎಂತ ಬರಹವನ್ನು ಬರದಿರುವನು ಮಾತೆ?
ಅದನ್ನು ಕೇಳಬೇಡ ಕಂದ.
ಏತಕ್ಕೆ ಕೇಳಬಾರದು ಅಮ್ಮಯ್ಯ?
ನನ್ನ ಹಣೆ ಬರಹವೇ ಹೀಗಿರುವುದಲ್ಲ ಕಂದ.
ಅಂತದ್ದೇನಿರುವುದು ಮಾತೆ?
ಬ್ರಹ್ಮನ ಬರದ ಬರಹವನ್ನು ಬದಲಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ಕಂದ.
ಅಂತ ವಿಷಯವು ದಾವದಿರುವುದು ಅಮ್ಮಯ್ಯ?
ಬ್ರಹ್ಮ ಬರಹವ ಬದಲಿ ಬನವ, ಬ್ರಹ್ಮ ಬರಹವ ಬದಲಿ ಬನವ, ವಿಧಿಯ ನೇಮವ ಅರಿತವ ನಾರವ, ವಿಧಿಯ ನೇಮವ ಅರಿತವನಾರವ ಬಾರೆ ಭಾರ್ಗವ, ನಾ ಸಹಿಸೆ ಶೋಕವ. ಬಾರೆ ಭಾರ್ಗವ, ನಾ ಸಹಿಸೆ ಶೋಕವ. ರಾಮ,
ಅಮ್ಮಯ್ಯ,
ಎನ್ನ ಹಣೆಯ ಬರಹದಲ್ಲಿ ಆ ಬ್ರಹ್ಮನು ಎಂಥ ಬರಹವನ್ನು ಬರೆದಿರವನಲ್ಲ ರಾಮ.
ಯಾ ಬ್ರಹ್ಮನು ಎಂತ ಬರಹವನ್ನು ಬರೆದಿರುವನು ಮಾತೆ?
ಬ್ರಹ್ಮನ ಬರದ ಬರಹವನ್ನು ಬದಲಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ರಾಮ. ಇದೇ ನೋಡು ನಿನ್ನ ಹೆತ್ತ ತಾಯಿಯ ದುಃಖದ ನೇಮ.
ಅಮ್ಮ, ಏನಿದು ನಿನ್ನ ಮಾತಿನ ಮರ್ಮ? ಮುಖ ಚೆರಿಯದ ಪ್ರತಿಯನ್ನು ನೋಡಿದರೆ ರಾವು ನಿಂದಿಡಿಯಲು ಪಟ್ಟ ಚಂದ್ರನಂತೆ, ಅಗ್ನಿಯಿಂದ ದಗ್ಧವಾದ ವೃಕ್ಷದಂತೆ ನಿನ್ನ ಮುಖ ಕಳೆಗುಂದಿದ ಕಾರಣವೇನು ಮಾತೆ? ನಿನ್ನ ಹೃದಯದಲ್ಲಿ ಎಂತಹ ಹಾಲಾಹಲ ಬೆರೆಸಿ ನಿನ್ನ ದುಃಖಕ್ಕೆ ಕಾರಣನಾದವನ ಹೆಸರನ್ನು ಹೇಳು ಜನನೇ. ಅರಗಳಿಗೆಯೊಳು ಅವನ ಕತ್ತು ಕತ್ತರಿಸಿ ಈ ನಿನ್ನ ಚರಣ ಕರ್ಪಿಸುವೆನೋ? ತಡ ಮಾಡದೆ ತಿಳಿಸು ಮಾತೆ, ಯಾವ ಕಾರಣಕ್ಕಾಗಿ ಈ ನಿನ್ನ ಮನದ ವ್ಯಥೆ?
ಕಂದ,
ಅಮ್ಮಯ್ಯ,
ಎನ್ನ ದುಃಖದ ವಿಚಾರವನ್ನು ಕೇಳುತ್ತಿರುವೆಯ ಮಗನೇ?
ಹೌದು ಮಾತೆ.
ಅದನ್ನು ಕೇಳಬೇಡ ರಾಮ.
ಏತಕ್ಕೆ ಕೇಳಬಾರದು ಅಮ್ಮಯ್ಯ?
ನನ್ನ ದುಃಖದ ವಿಚಾರವನ್ನು ಕೇಳಿ ನೀನು ಏನು ಮಾಡಬಲ್ಲೆ ಮಗನೇ?
ಅವನ ರುಂಡವನ್ನು ಚೆಂಡಿನಂತೆ ತೂರಿ ನಿನ್ನ ಪಾದ ಕರ್ಪಿಸುವೆನು ಮಾತೆ.
ಕಂದ, ನೀನು ಚಿಕ್ಕವನು,
ಜನನಿ, ಅಮ್ಮಯ್ಯ, ನಾನು ಚಿಕ್ಕವನಾದರೆ ನನ್ನ ಕರದಲ್ಲಿರುವ ಖಡ್ಗಕ್ಕೇನಾದರೂ ಚಿಕ್ಕತನ ಇರುವುದೇ ನಮ್ಮಮ್ಮ?
ಅವನು ಮಹಾರಾಕ್ಷಸನು ಕಂದ.
ನಾನು ದೇವಕಿಯ ಗರ್ಭದಲ್ಲಿ ಜನಸಿರುವನು ಮಾತೆ.
ಕಂದ, ರೇಣುಕ ರಾಜನ ಕೈಯಿಂದಾಗದ ಕಾರ್ಯ ಚಿಕ್ಕ ಬಾಲಕನಾದ ನಿನ್ನಿಂದ ಸಾಧ್ಯವೇ ಮಗನೇ?
ಅಮ್ಮಯ್ಯ, ಚಿಕ್ಕವನು ಚಿಕ್ಕವನೆಂದು ಊಹಿಸುವಿಯಲ್ಲ, ಚಿಕ್ಕತನದ ಪ್ರತಾಪವನ್ನು ಹೇಳುವನು ಕೇಳು ಮಾತೆ.
ಚೆನ್ನಾಗಿ ಹೇಳು ಕಂದ.
ಚಿಕ್ಕದಾದ ಬೆಂಕಿ ಕಿಡಿಯು ದೊಡ್ಡದಾದ ಕಾಡನ್ನು ಸುಡಲು ಬಿಟ್ಟಿತೆ. ಚಿಕ್ಕದಾದ ಮೀನು ದೊಡ್ಡದಾದ ಸಮುದ್ರವನ್ನು ಈಜಲು ಬಿಟ್ಟಿತೆ. ಚಿಕ್ಕದಾದ ಗರಗಸವು ದೊಡ್ಡದಾದ ಮರದ ಬುಡವನ್ನು ಗರ್ರನ ತಿರುಗಿ ಈ ಭೂಮಂಡಲಕ್ಕೆ ಬೀಳುವುದನ್ನು ಬಿಟ್ಟಿತೆ. ನಿನ್ನ ಚಿಂತೆಯನ್ನು ಬಿಟ್ಟು ಒಂದು ಅಪ್ಪಣೆಯನ್ನು ಕೊಟ್ಟು ನೋಡು ಅಮ್ಮ.
ಹಾಗೆ ಬರುವೆ ಆ ಕಾರ್ತವೀರ ಅರ್ಜುನನ ನಿರ್ನಾಮ.
ಏನು ಹೇಳಲಿ ಎನ್ನಯ್ಯ ದುಃಖವ, ಎನ್ನ ತಂದೆ ತೀರಿದ.
ನಿನ್ನ ತಂದೆಯಾದ ಎನ್ನ ತಾತನು ಯಾವ ಕಾರಣಕ್ಕೆ ಮರಣ ಹೊಂದಿದನು ಮಾತೆ?
ಅಯ್ಯೋ ರಾಮ, ಅದನ್ನು ಕೇಳಬೇಡ ಕಂದ.
ಏತಕ್ಕೆ ಕೇಳಬಾರದು ಅಮ್ಮಯ್ಯ?
ಕಂದ,
ಜನನಿ,
ಅವನು ಯಾರೋ ಅವನ ಹೆಸರು ಹೇಳ ಮಾತೆಯನ್ನು ಕೇಳುತ್ತಿರುವೆಯ ರಾಮ?
ಹೌದು ಮಾತೆ.
ಕಂದ, ಅವನು ಯಾರೆಂದು ಹೇಳಬೇಕೇ?
ಜನನಿ, ಅವನ್ಯಾರು ಚೆನ್ನಾಗಿ ಹೇಳು ಮಾತೆ.
ನಾನೇ ಎಂದ ಅಹಂಕಾರದಿಂದ ಮೆರೆತಿರುವನು ಆ ಮಹಾರಾಕ್ಷಸನು.
ಹೌದೇ ಮಾತೆ.
ಕಂದ, ಕಾರ್ತವೀರ ಕದನವನು,
ಅಮ್ಮಯ್ಯ, ಒಂದು ಅಪ್ಪಣೆಯನ್ನು ಕೊಟ್ಟು ನೋಡ ಅಮ್ಮಯ್ಯ. ಸೇರಿಸಿ ಬರುವೆ ಅಮ್ಮ ದಾಂಧನನ ಯಮನಾಲಯ.
ಕಾರ್ತವೀರನ ಕದನೊಳವನು ಕಳೆದ ಎಲ್ಲಯ ತಂದೆ ಪ್ರಾಣವ, ಕಳೆದ ಎಲ್ಲಯ ತಂದೆ ಪ್ರಾಣವ, ಬಾರೆ ಭಾರ್ಗವ ನಾ ಸಹಿಸೆ ಶೋಕವ, ಬಾರೆ ಭಾರ್ಗವ ನಾ ಸಹಿಸೆ ಶೋಕವ. ರಾಮ,
ಅಮ್ಮಯ್ಯ,
ಎನ್ನ ದುಃಖದ ವಿಚಾರವನ್ನು ಹೇಳುವೆನೋ, ಚಿತ್ತವಿಟ್ಟು ಕೇಳು ಕಂದ.
ಚೆನ್ನಾಗಿ ಹೇಳು ಮಾತೆ.
ನಾನೇ ಎಂದು ಅಹಂಕಾರದಿಂದ ಸೊಕ್ಕಿನಿಂದ ಮಿಕ್ಕಿ ಮೀರಿ ನಡೆಯುತ್ತಿರುವನು ಮಧೋನ್ಮತ್ತನಾದ ಕಾರ್ತವೀರ ಅರ್ಜುನನು ನನ್ನ ಹೆತ್ತಪ್ಪನನ್ನು ಕೊಂದು ನನ್ನನ್ನು ಈ ರೀತಿ ಕಣ್ಣೀರು ಇಡುವುದಕ್ಕೆ ಕಾರಣವಾದನು ರಾಮ. ಇದೇ ನೋಡು ನಿನ್ನ ಹೆತ್ತ ತಾಯಿಯ ದುಃಖದ ನೇಮ.
ಅಮ್ಮ ಮಾತೆ, ತಿಳಿಯಿತು ತಿಳಿಯಿತು ನಿನ್ನಂಪಡ ದಾತನ ಮರಣದಿಂದುಂಟಾದ ನಿನ್ನ ಮನದವತೆ.
ಸಾಕ್ ತಪ್ಪಡೆ ನಿಂದ್ರ ಸರ ತಪ್ಪಡೆ.
ಅಮ್ಮ ಮಾತೆ, ತಿಳಿಯಿತು ತಿಳಿಯಿತು ನಿನ್ನಂಪಡೆ ದಾತನ ಮರಣದಿಂದುಂಟಾದ ನಿನ್ನ ಮನದವತೆ. ಆದರೆ ಈ ನಿನ್ನ ಮಗನ ಮಾತನ್ನಾದರೂ ಆಲಿಸು ಮಾತೆ.
ಯಾವತ್ತು ತ್ರಿಲೋಕಗಳಲ್ಲಿರುವ ವೈರಿಗಳ ಮೆಮಪುರಕ್ಕೆ ಸೇರಿಸುವ ಪ್ರಚಂಡ ಪರಾಕ್ರಮಿಯಾದ ಈ ನಿನ್ನ ಮಗನಿಗೆ ಸಂತೋಷದಿಂದ ನೇಮವನ್ನಿಟ್ಟರೆ
ಇಟ್ಟರೆ
ಆ ಕಾರ್ತವೀರಾರ್ಜುನನ ಬಲ ತಿಂತಣಿ ಎಂಬ ಹಂತಕನ ಪುರಕ್ಕೆ ಸೇರಿಸಿ ಬರುವೆ. ಅಮ್ಮಯ್ಯ
ಭಾರ್ಗವ,
ಕೊಬ್ಬಿಕೃತನಂತೆ ಮತವೇರಿದ ಆ ಕಾರ್ತವೀರನ ಸೊಕ್ಕಡಗಿಸಿ ಬರುವೆ. ಎನ್ನ ಎತ್ತಮ್ಮಳಾದ ನಿನ್ನ ಪಿತನ ಕತ್ತು ಕತ್ತರಿಸಿದ ಮಧೋನ್ಮತ್ತನ ಮರಣಕ್ಕೆ ಆಜ್ಞೆಯಂ ಕೊಡು ಮಾತೆ ಪರಮ ಪ್ರಖ್ಯಾತೆ.
ಏ ಕಂದ, ಹೊಡೆದ ಹೊಡಲಿನ ಹರುಷದ ಹೊನಲು ರಾಮ, 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿ ಬೆಳೆಸಿದಂಥ ತಾಯಲ್ಲವೇ ನಾನು.
ಅಮ್ಮಯ್ಯ, ಇಲ್ಲ ಅಂದವರ್ಯಾರು ಮಾತೆ?
ನಿನ್ನನ್ನು ಹೇಗೆ ಅಧಮನ ಕೈಗೆ ನಾನು ಒಪ್ಪಿಸಬೇಕು ರಾಮ?
ಆ ಚಿಂತೆಯನ್ನು ಬಿಟ್ಟು ಬಿಡು ಅಮ್ಮಯ್ಯ.
ಏನು ಕಂದ, ಹಾಡೆದ ಹೊಡ ಕಾರ್ತವೀರನ ಕದನದಿ ಜಯಿಸಲ, ಕಾರ್ತವೀರನ ಕದನದಿ ಜಯಿಸಲು ಆಜ್ಞೆಯ ಕೊಡಲು ಅಳುಕಿದೆ ಮನವು, ಆಜ್ಞೆಯ ಕೊಡಲು ಅಳುಕಿದೆ ಮನವು.
ಅಮ್ಮಯ್ಯ.
ಬಾರೆ ಭಾರ್ಗವ ನಾ ಸಹಿಸೆ ಶೋಕವ, ಬಾರೆ ಭಾರ್ಗವ ನಾ ಸಹಿಸೆ ಶೋಕ. ರಾಮ.